ಒಂದಂತೂ ನಿಶ್ಚಿತ ಲಾಕ್ಡೌನ್ ಸೋಮವಾರದಿಂದ ಕರ್ನಾಟಕದಾದ್ಯಂತ ಬಹುಮಟ್ಟಿಗೆ ಲಾಕ್ಡೌನ್ ಆಗುವ ಸಾಧ್ಯತೆ ಕಾಣ್ತಾ ಇದೆ ಬೆಂಗಳೂರು ನಗರದಲ್ಲಿ ಈಗಾಗಲೇ ಕೊರೋನಾ ಇದೆ ಲಾಕ್ಡೌನ್ನಿಂದಾಗಿ ಇನ್ನಷ್ಟು ಜನ ಬೀದಿಗೆ ಬರೋ ಸಾಧ್ಯತೆ ಇದೆ ಆದ್ದರಿಂದ ಸಾಧ್ಯವಾದ ಜನ ಎಲ್ಲ ಬೆಂಗಳೂರು ಬಿಟ್ಟು ತೊರೀತಾ ಇದ್ದಾರೆ ಬೆಂಗಳೂರು ಎಂಬ ಈ ನಗರ ಒಂದು ರೀತಿಯ ಅನಾಥ ನಗರವಾಗಿ ನನಗೆ ಕಾಣ್ತಾ ಇದೆ ಒಂದೆಡೆ ಕೊರೋನಾಕ್ಕೆ ಬಲಿಯಾಗುತ್ತಾ ಇರುವ ಜನ ಫೇಸ್ಬುಕ್ಗಳನ್ನು ಸಾಮಾಜಿಕ ಜಾಲತಾಣವನ್ನು ತೆಗೆದು ನೋಡಿದರೆ ಸಾಕು ಸಾವು ನಾಟ್ಯವಾಡೋದು ಕಾಣುತ್ತೆ ನಿನ್ನೆನೋ ಮೊನ್ನೆನೋ ನಾವು ಮಾತನಾಡಿದ್ದರೆ ಇವತ್ತು ಅವರಿಲ್ಲ ಅಂಥವರು ಪಟ್ಟಿ ಪ್ರತಿದಿನ ಸಾವಿನ ಮನೆಗೆ ಸಾಗುವವರ ಮೆರವಣಿಗೆ ನಡೀತಾ ಇದೆ ಇಂತಹ ಸಂದರ್ಭದಲ್ಲಿ ಲಾಕ್ಡೌನ್ ಅನಿವಾರ್ಯ ಅನ್ನುವ ಒಂದು ಸ್ಥಿತಿ ಬಂದು ನಿರ್ಮಾಣ ಆಗಿದೆ ತಜ್ಞರಾಗಲಿ ಯಾರೇ ಆಗಲಿ ಲಾಕ್ಡೌನ್ ಇಲ್ಲದೆ ಬೇರೆ ದಾರಿ ಇಲ್ಲ ಅನ್ನುವ ಮಾತನ್ನು ಆಡ್ತಾ ಇದ್ದಾರೆ ಅದು ನಿಜ ಕೂಡ ಕಳೆದ ಕೆಲವು ದಿನಗಳಿಂದ ರಾಜ್ಯದಲ್ಲಿ ಎಸ್ಪೆಷಲಿ ಬೆಂಗಳೂರಿನಲ್ಲೂ ಕೂಡ ಏನು ಅರೆ ಬರೆ ಲಾಕ್ಡೌನ್ ವಿಧಿಸಲಾಗಿತ್ತು ಬೆಳಗ್ಗೆ ಹತ್ತು ಗಂಟೆಯವರೆಗೆ ನಿಮ್ಮೇನು ಬೇಕಾದರೂ ಖರೀದಿ ಮಾಡಿ ಅಂತ ಹೇಳಿದರು ಸೊ ಅದಾದ ಮೇಲೆ ಲಾಕ್ಡೌನ್ ಇದ್ದಂತೆ ಇತ್ತು ಆದರೆ ಅದು ಯಶಸ್ವಿ ಆಗಿಲ್ಲ ಅನ್ನೋದು ಪ್ರೂವ್ ಆಗಿದೆ ಯಾಕೆಂದರೆ ಈಗ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನ ಪ್ರತಿದಿನ ಕೊರೋನಾ ಸೋಂಕಿತರಾಗ್ತಿದ್ದಾರೆ ಅವರಿಗೆ ಬಡ್ಡಿ ಬೆಡ್ಗಳಿಲ್ಲ ಆಮ್ಲಜನಕ ಇಲ್ಲ ಸತ್ತ ಮೇಲೆ ಅವರನ್ನು ಸುಡೋದಕ್ಕೋ ಹೂಳೋದಕ್ಕೋ ಜಾಗ ಇಲ್ಲ ಹೀಗೆ ನರಕ ಸದೃಶ್ಯವಾದ ಸ್ಥಿತಿ ಬೆಂಗಳೂರು ನಗರದಲ್ಲಿ ನಿರ್ಮಾಣ ಆಗಿದೆ ಆಗ್ತಾಯಿದೆ ಇಂಥ ಸ್ಥಿತಿಯಲ್ಲಿ ಇವತ್ತು ಮುಖ್ಯಮಂತ್ರಿಗಳು ಸಭೆ ನಡೆಸಿದ್ರು ಚರ್ಚೆ ಮಾಡಿದ್ರು ಇನ್ನೊಂದು ಮಾಡಿದ್ರು ಮಾಡಿಬಿಟ್ಟು ಈಗ ಬಂದಿರುವ ಮಾಹಿತಿ ಪ್ರಕಾರ ಸೋಮವಾರದಿಂದ ಕಠಿಣವಾದ ಲಾಕ್ಡೌನ್ ಜಾರಿಗೆ ಬರುತ್ತೆ ಇಪ್ಪತ್ನಾಲ್ಕನೇ ಹತ್ತರಿಂದ ಇಪ್ಪತ್ನಾಲ್ಕನೇ ತಾರೀಕಿನವರೆಗೆ ಹದಿನಾಲ್ಕು ದಿನಗಳ ಕಾಲ ತೀವ್ರತರವಾದ ಲಾಕ್ಡೌನ್ ಬರುತ್ತೆ ಅನ್ನುವ ಸುದ್ದಿ ಇದೆ ಅದರಂತೆ ಅಂತರ್ಜಿಲ್ಲಾ ಪ್ರವಾಸಕ್ಕೆ ಕಡಿವಾಣ ಹಾಕಲಾಗುತ್ತೆ ಅಂದರೆ ಕರ್ನಾಟಕದ ಒಳಗಡೆ ಕೂಡ ತಾವು ಪ್ರಯಾಣ ಮಾಡುವಂತಿಲ್ಲ ಇನ್ನು ಈ ಲಾಕ್ಡೌನ್ ಸಂದರ್ಭದಲ್ಲಿ ಹಲವು ರೀತಿ ಏನು ಷರತ್ತುಗಳನ್ನು ವಿಧಿಸಲಾಗುತ್ತೆ ಅನ್ನುವ ಮಾಹಿತಿ ದೊರಕ್ತಾ ಇದೆ ಯಾರು ಯಾವ ಏರಿಯಾದಲ್ಲಿ ಇದ್ದಾರೋ ಆ ಏರಿಯಾದಲ್ಲಿ ಮಾತ್ರ ನೀವು ನಿಮಗೆ ಬೇಕಾದ ವಸ್ತುಗಳನ್ನು ಕೆಲವು ಸಂದರ್ಭದಲ್ಲಿ ಕಲಿಸ್ಬೋದು ಔಷಧಗಳನ್ನು ಹಾಗೆಯೇ ಇನ್ನು ಕೆಲವು ವಸ್ತುಗಳನ್ನು ಹಾಗೂ ಉಳಿದಂತೆ ಹೊರ ಹೋಗುವಂತಿಲ್ಲ ಅಂತ ಹೇಳ್ತಾ ಇದ್ದಾರೆ ಆದರೆ ನನಗೆ ನಾನು ಕುಳಿತು ಯೋಚನೆ ಮಾಡ್ತಾ ಇದ್ದೆ ಲಾಕ್ಡೌನ್ ಬಂದ ದಿನದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಹೇಗೆ ನಡೆದುಕೊಳ್ಳೋದು ಒಂದು ನಿಮಿಷ ತಾವಲೋಚನೆ ಮಾಡಿ ನಾವೇನನ್ನು ಮಾಡಿದ್ವಿ ಒಂದು ಆತ್ಮಾವಲೋಕನ ಬೇಕಲ್ಲ ನಮಗೆ ಬೇಕಾದ ಆತ್ಮಾವಲೋಕನ ಬೇಕಾದ ಹಾಗೆ ಸರ್ಕಾರಗಳಿಗೂ ಆತ್ಮಾವಲೋಕನ ಬೇಕು ಯಾಕಂದರೆ ಸರ್ಕಾರಗಳಿಗೆ ಒಂದು ಆತ್ಮ ಅನ್ನುವುದಿರಬೇಕು ಆ ಆತ್ಮ ಇದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ ರಾಜಕಾರಣಿಗಳಿಗೆ ಆತ್ಮಾವಲೋಕನ ಬೇಕು ಯಡಿಯೂರಪ್ಪನವರು ಆತ್ಮಾವಲೋಕನ ಮಾಡ್ಕೋಬೇಕು ಹಾಗೆ ಆರೋಗ್ಯ ಸಚಿವರು ಆತ್ಮಾವಲೋಕನ ಮಾಡ್ಕೋಬೇಕು ಪ್ರಧಾನಿಗಳು ಗೃಹ ಸಚಿವರು ಎಲ್ಲರೂ ಕೂಡ ಈ ರಾಜಕಾರಣದಲ್ಲೇ ಬದುಕ್ತಾ ಇರುವಂಥ ಜನ ಮನುಷ್ಯತ್ವವನ್ನು ಕಳೆದುಕೊಂಡ ಜನ ಅಮಾನವೀಯ ಜನ ಎಟ್ಲೀಸ್ಟ್ ನಮ್ಗೆ ಆತ್ಮ ಇದೆ ಮಾಡಬೇಕಾಗಿದೆ ಆತ್ಮಾವ ನಾವು ಹೇಳಿದ್ರೆ ಆತ್ಮಾವಲೋಕನ ಮಾಡ್ಕೊಬಿಡ್ತಾರೆ ನಂಬಿಕೆ ಇಲ್ಲ ಆದರೆ ನಾವು ಬಿಡಬೇಕಾದ ಬಹಳ ಅಭಿವಾರ್ಯ ಈ ಅನಿವಾರ್ಯದ ಮಾತುಗಳನ್ನು ನಾನಿಲ್ಲಿ ನಾವು ವೈಜ್ಞಾನಿಕವಾಗಿ ಏನು ಮಾಡಬೇಕು ಈ ಆರೋಗ್ಯ ವ್ಯವಸ್ಥೆಯ ಬಗ್ಗೆ ಒಂದು ಅವಲೋಕನ ನೀಡುತ್ತೆ ನಮ್ಮಲ್ಲಿ ಬರಬಹುದಾದ ನಿರೀಕ್ಷಿತ ಕೇಸ್ ಬೇಕಾದ ಆರೋಗ್ಯ ಆಸ್ಪತ್ರೆ ಸೌಲಭ್ಯ ಬೇಕಾಗಿತ್ತು ಆದರೆ ಪ್ಲಾನಿಂಗ್ ಆ ಕಾರಣಕ್ಕೆ ಗಂಟೆ ಹೊಡೆಸಿದವರು ಜಾಗಿಸಿದವರು ವಲಸೆ ಕಾರ್ಮಿಕರ ಕಡೆ ಸಾವಿರಾರು ಜನ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ವಲಸೆ ಹೋಗ್ತಾ ತಮ್ಮ ಬದುಕನ್ನು ಕಳೆದುಕೊಂಡ್ರಲ್ಲ ಅದರ ಜವಾಬ್ದಾರಿ ಯಾರು ಅನ್ನೋದು ಕೂಡ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಡುವ ಸ್ಥಿತಿ ಬದುಕು ಇತರೆ ಜವಾಬ್ದಾರಿ ನೋಡಿದ್ರೆ ಜನ ಸಾಯ್ತಾ ಇದ್ರು ಕೊರೋನಾ ಎಲ್ಲೆಟ್ಟು ವ್ಯಾಪಿಸ್ತಾ ಇದ್ರು ಬೇಕಾದ ರಾಮ ಮಂದಿರ ಕಟ್ಟಿರುವುದರಿ ನಿರತರಾದರೂ ನ್ಯಾಯಾಂಗವನ್ನ ಪತ್ರಿಕಾರಾಂಗವನ್ನ ಪ್ರತಿಯೊಂದನ್ನು ಕೂಡ ತಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಂಡಂತ ವಾತಾವರಣವನ್ನು ಸೃಷ್ಟಿಸುವುದು ಜನತಾಂತ್ರಿಕವಾಗಿ ಯಾರು ಮಾತನಾಡ್ತಾ ಇದ್ದಾರೋ ಅಂತವರ ಬಾಯಿ ಮುಚ್ಚಿಸುವ ಕೆಲಸ ಈ ದೇಶದಲ್ಲಿ ನಡೀತಾ ಒಂದು ಕಡೆ ಜನತಂತ್ರದ ನಾಶ ಇನ್ನೊಂದು ಕಡೆ ಬಹು ಸಂಸ್ಕೃತಿ ಒಂದ್ ಕಡೆ ಆರ್ಥಿಕತೆ ನಾಟ ಆಗ್ತಾರೆ ಆರ್ಥಿಕತೆ ಹ್ಯಾಂಡಲ್ ಮಾಡೋದು ಹೇಗೆ ಅನ್ನೋದು ಗೊತ್ತಿಲ್ಲ ಇನ್ನೊಂದು ಕಡೆ ಪಾರ್ಲಿಮೆಂಟ್ ಭವನವನ್ನು ಕಟ್ಟೋರು ರಾಮ ಮಂದಿರ ಕಟ್ಟೋರು ಅಟ್ಲೀಸ್ಟ್ ಈ ಮೂರು ಆಲಿಯಲ್ಲಿ ಎರಡನೇ ಅಲೆ ಬಂದಂತಹ ಬಜೆಟ್ ಪುನರ್ ವಿಮರ್ಶೆ ನಿಮ್ಮ ಬಜೆಟ್ ಎಲೋಕೇಶನ್ ಇರುವ ಬೇರೆ ಬೇರೆ ಉದ್ದೇಶದ ಹಣವನ್ನು ಡೈವರ್ಟ್ ಮಾಡಿಬಿಟ್ಟು ಅದನ್ನ ಆರೋಗ್ಯ ಸೇವೆಗೆ ಕಳಿಸಬೇಕಾಯಿತು ನಾನು ಈ ಬೆಳಗ್ಗೆ ಕೂಡ ಹೇಳದಂತೆ ನಮ್ಮ ಜಿ ಡಿ ಪಿ ಯಲ್ಲಿ ಒನ್ ಪಾಯಿಂಟ್ ಇಂಥ ಬೃಹತ್ ರಾಜ್ಯ ರಾಷ್ಟ್ರದಲ್ಲಿ ಒಂದು ಕೋಟಿ ನೂರ ಮೂವತ್ತು ಕೋಟಿ ಜನ ಇರುವಂತಹ ನಿಮ್ಮ ಆರೋಗ್ಯಕ್ಕೆ ಇದನ್ನು ಬಳಸಿ ಕೊಡಬೇಕು ಕೊಡಬೇಕಾದ ಅರ್ಥನೇ ಆಗಿದೆ ರಾಮ ಮಂದಿರ ಕಟ್ಟಬೇಕು ಅಂತ ಅರ್ಥ ಅರ್ಥವರಿಗೆ ಜೀವ ಉಳಿಸಬೇಕು ಅಂತ ಅನಿಸ್ತೇ ಇರುವುದು ಆರಾಮ ಮೆತ್ತ ಕೃಷ್ಣ ಮೆತ್ತನ ಶಿವ ಮೆತ್ತ ಇದನ್ನೆಲ್ಲ ಬಿಟ್ಟು ಕಮ್ಯುನಲ್ ರಾಜಕಾರಣವನ್ನು ಪಶ್ಚಿಮ ಮುಂಜಾನೆ ಚುನಾವಣೆ ಸಂದರ್ಭದಲ್ಲೂ ಕೂಡ ಕೋಪ ಭಾವನೆಯನ್ನು ಎಲ್ಲರ ಮತ್ತು ತೇಜಸ್ವಿ ಸೂರ್ಯ ಅಂತ ವ್ಯಕ್ತಿ ಮಾಡುವಂತ ಕೆಲಸ ಇದ್ದಿಲ್ಲ ಇಂತಹ ಜನ ಸಾಯ್ತಿದ್ದಾರೆ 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 ಹೆಣ ಎಲ್ಪ ಮುಸ್ಲಿಂ ಬಾಂಧವರು ಅನಾಥ ಹೆಣಗಳನ್ನು ಸುರುವ ಕೆಲಸವನ್ನು ಮಾಡಿದರೆ ಹಲವಾರು ಬಸೀದಿಗಳಲ್ಲಿ ಅಕ್ಪತ್ರೆಗಳನ್ನು ಪರಿವರ್ತಿಸಲಾಗಿದೆ ಜಾತಿ ಕೋಮು ಈ ಎಲ್ಲ ಭಾವನೆ ಹೋಗಿ ಮನುಷ್ಯತ್ವ ಮಾತ್ರ ವಿಜೃಂಭಿಸಬೇಕಾದ ಸಂದರ್ಭದಲ್ಲಿ ಎಂಪಿ ಆದವನು ಎಲ್ಲ ಲಜ್ಜೆಯನ್ನು ಮರೆತು ತಮ್ಮ ಗೋವು ರಾಜಕಾರಣವನ್ನು ಮಾಡ್ತಾರೆ ರಾಜಕಾರಣ ರಾಜ್ಯದ ಒಂದು ಕಡೆ ಕೇಂದ್ರ ವೈದ್ಯಕೀಯ ಇಲಾಖೆ ಮಾಡಿದಲ್ಲಿ ಒತ್ತಡಕ್ಕೂ ಮಾತಾಡ ಒಂದೊಂದು ಏರಿಯಾ ಒಬ್ಬೊಬ್ಬರು ಉಸ್ತುವಾರಿ ಅಂತ ಐದು ಜನ ಸಚಿವರನ್ನು ಐದು ಜನ ಯಾರನ್ನ ನೋಡೋದೇ ಅಟ್ಲೀಸ್ಟ್ ಒಬ್ಬ ನಿರ್ವಹಣೆ ಮಾಡೋದಕ್ಕೆ ಬೇಡ ಒಬ್ಬರು ಮಾತು ಒಬ್ಬರು

ಎಂತ ಬದನ ಕೈಶ್ವರಿಯು ಚರ್ನೆ ಪಾಪ ಯಾರೋ ನಾ ನಾಟನ ಕೇಳ್ಕದಿನೋ ಅವರೇನ ಫವರ್ಡ್ ಮಾಡ್ತಾರೋ ಬೆಕಿ ಪ್ರಚಾರ ಮಾಡ್ತಾ ಹೋಗ್ತಾರೆ ಓದಿ ಫವರ್ಡ್ ಅಂತ ಅವರೇ ಫವರ್ಡ್ ಮಾಡುವ ಶಕ್ತಿ ಇಲ್ಲ ವಾಸ್ತವದ ಸಮಸ್ಯೆಯನ್ನು ಎದುರಿಸುವ ಶಕ್ತಿ ಇಲ್ಲ ಫೇಲ್ಡ್ ಫೇಲ್ಡ್ ಗವರ್ನಮೆಂಟ್ ಫೇಲ್ಡ್ ಪ್ರೈಮ್ मिनिस्टर ಫೇಲ್ಡ್ ಹೋಮ್ मिनिस्टर ಫೇಲ್ಡ್ ચીಫ್ मिनिस्टर ಇವರು ಎಲ್ಲ ಕೂಡ ವಿಫಲರಾಗಿದ್ದಾರೆ ಇವರ ವಿಫಲತೆಯ ಕಾರಣವಾಗಿ ಇವತ್ತು ಆದ್ದರಿಂದ ಈ ವಿಫಲತೆಗೆ ನಾನೇನೋ ಹುಡುಗ ರಾಜಕಾರಣಿ ಮೋದಿ ನಾವು ಯಡಿಯೂರಪ್ಪನವರು ಮೇಲೆ ಕೊಡಬೇಕು ಅಂತ ಕೇಳ ನನ್ನ ಕೆಲಸ ನನ್ನ ಕೆಲಸ ವಿಶ್ಲೇಷ ಈ ವೈಫಲ್ಯವನ್ನು ಚಿತ್ರಿಸಲಾಗಿದೆ ಮೋದಿ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲ ಕೊರೋನಾವಾಗಿದೆ ಎಷ್ಟು

ಅಂತ ಭಜನೆ ಮಾಡುತ್ತ ಈ ಭಜನೆ ಮಂಡಳಿಯನ್ನ ಇಟ್ಟುಕೊಂಡು ನೀವು ಸರ್ಕಾರವನ್ನ ನಡೆಸದಕ್ಕಾಗಲ್ಲ ಆದ್ರೆ ಇವರು ಭಜನಾ ಮಂಡಳಿಯನ್ನ ಇಟ್ಟುಕೊಂಡ ಆ ಕಾರಣಕ್ಕೆ ಯಡಿಯೂರಪ್ಪ